ಎಲ್ರಿಗೂ ನಮಸ್ಕಾರ. ಯಾರ್ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಒಂದು ಹಣದ ಅಂದರೆ ನಾವು ಎಷ್ಟೇ ದುಡಿದ್ರೂ ಕೂಡ ನನ್ನ ಪರ್ಸ್ನಲ್ಲಿ ಹಣ ನಿಲ್ತಾ ಇಲ್ಲ, ಯಾವಾಗಲೂ ಪರ್ಸು ಖಾಲಿ ಖಾಲಿ ಅನ್ನಿಸ್ತಾ ಇದೆ, ಇದಕ್ಕೆ ಏನಾದರೂ ಪರಿಹಾರ ಇದೆಯಾ ಅಂತ ಹೇಳೋದಾದರೆ ಖಂಡಿತ ಇದೆ. ಯಾಕೆ ಅಂತಂದರೆ ಲಕ್ಷ್ಮಿ ಯಾವಾಗಲೂ ಕೂಡ ನಮ್ಮ ಪರ್ಸ್ನಲ್ಲೇ ಆಗಲಿ ಮನೆಯಲ್ಲೇ ಆಗಲಿ ಯಾವಾಗಲೂ ನೆಲೆಸಿರಬೇಕು. ನಮಗೆ ಮೇಯ್ನಾಗಿ ನಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ಅಂದರೆ ದುಡ್ಡು. ಹಾಗಾಗಿ ಈ ಒಂದು ಪರ್ಸ್ನಲ್ಲಿ ಹಣ ಯಾವಾಗಲೂ ಇರಬೇಕು ಅಂತಂದರೆ ನಾವು ಏನು ಮಾಡಬೇಕು ಅಂತ ಅಂದರೆ ಫಸ್ಟಿಂದಾಗಲಿ ನಾವು ದುಡ್ಡಿಗೆ ಯಾವಾಗಲೂ ಗೌರವವನ್ನು ಕೊಡಬೇಕು, thanks ಹೇಳಬೇಕು, ಸಾರಿಯನ್ನು ಹೇಳಬೇಕು. ಆವಾಗ ಆ ದುಡ್ಡು ನಮಗೆ ಸಿಗುತ್ತದೆ. ನಂತರದಲ್ಲಿ ನಾವು ಪರ್ಸೊಳಗೆ ಯಾವಾಗಲೂ ಹಣವನ್ನು ಯಾವ ರೀತಿ ಅಂದರೆ ಆ ರೀತಿ ಇಟ್ಕೊಬಾರ್ದು. ಈ ಒಂದು ಮೆಸ್ಸಿ ಮೆಸ್ಸಿ ಅಂದರೆ ಕಸ ಕಸ ಥರ ಇಟ್ಕೊಂಡ್ಬೇಡ್ದು. ಈಗ ಈ ದುಡ್ಡನ್ನ ನೋಡಿ ಹಿಂಗೆಲ್ಲ ಮಡ್ಸೋದು, ಹಿಂಗಿಡೋದು, ನಂತರ ಹಿಂಗಿಟ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತೀವಿ. ಆವಾಗ ನಾವು ದುಡ್ಡಿಗೆ ಗೌರವ ಕೊಟ್ಟಂಗಾಗುತ್ತಾ? ಖಂಡಿತ ಇಲ್ಲ ಅಲ್ವಾ? ಹಾಗಾಗಿ ಈ ದುಡ್ಡಿಗೆ ನಾವು ಗೌರವವನ್ನು ಕೊಡಬೇಕು. ಅದು ಇಡ ಅಂತ ಒಂದು ನೀತಿ ನಿಯಮ ಇದೆ. ಆ ರೀತಿಯಲ್ಲಿ ಇಟ್ಟಾಗ ನಿಮಗೆ ಯಾವಾಗಲೂ ಕೂಡ ಹಣ ಆಕರ್ಷಣೆ ಆಗುತ್ತೆ. ದುಡ್ಡನ್ನ ಯಾವಾಗಲೂ ನಾವು ಇದು ಕೀಳಾಗಿ ನೋಡಬೇಡ್ದು. ಈ ಹಣವನ್ನು ನಾವು ತುಂಬಾ ಪ್ರೀತಿ ಮಾಡಬೇಕು. ಪ್ರೀತಿ ಮಾಡಿದಾಗ ಅದು ಯಾವಾಗಲೂ ನಮ್ಮ ಹತ್ರ ಸೇರುತ್ತೆ. ಈ ಒಂದು ಹಣನ ಈ ರೀತಿಯಲ್ಲಿ ಈ ರೀತಿಯಲ್ಲಿ ಪರ್ಸಲ್ಲಿಡೋ ಅಂಥದ್ದು. ಈ ರೀತಿ ಇಟ್ಟಾಗ ಇದಕ್ಕೆ ಗೌರವನೂ ಕೊಟ್ಟಂಗಾಗುತ್ತೆ, ಇದಕ್ಕೆ ಒಂದು ಬೆಲೆನೂ ಇರುತ್ತೆ. ಹಾಗಾಗಿ ಈ ರೀತಿ ಪರ್ಸ್ನಲ್ಲಿ ಇಟ್ಟು ಬಳಸೋದ್ರಿಂದನೂ ಕೂಡ ನಮಗೆ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ನಂತರದಲ್ಲಿ ನೀವು ಯಾರಿಗಾದ್ರೂ ಹಣವನ್ನು ಕೊಡಬೇಕು ಅಂತ ಅಂದರೆ ನೀವು ಕತ್ರಿ ಕೈಯಲ್ಲಿ ಕೊಡ್ತಾರೆ ಅನಿಸುತ್ತೆ, ಈ ಕತ್ರಿ ಕೈಯಲ್ಲಿ ಕೊಡಬೇಡ್ದು, ಮತ್ತು ಹೀಗೆ ಮಡಚಿ ಕೊಡಬೇಡ್ದು, ನಂತರದಲ್ಲಿ ಹಿಂಗೆ ಫುಲ್ ನೋಟ್ ಮಾಡಿ ಈ ಥರ ಕೊಡಬೇಡ್ದು. ನೋಡಿ, ಈ ನೋಟ್ನ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಈ ಥರ ನಮ್ಮ ಕಡೆ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಈ ಥರ ಕೊಡಬೇಕಾಗುತ್ತೆ ಹಣನ. ಈ ಥರ ಕೊಡೋದ್ರಿಂದ ನಮಗೆ ಹಣ ಕೊಟ್ಟಿರೋದು ಮತ್ತೆ ವಾಪಸ್ಸಾಗುತ್ತೆ. ಈ ರೀತಿ ಮಾಡಿದಾಗ ನಮ್ಮ ನಾವು ಏನು ಹಣವನ್ನು ಕೊಡ್ತೀವಿ ಅದು ರಿಟರ್ನ್ ಬರೋ ಅಂಥದ್ದು ನಮಗಾಗುತ್ತೆ. ನಂತರದಲ್ಲಿ ಆ ಪರ್ಸಲ್ಲಿ ಮೂರು ಚಕ್ಕೆ, ಮೂರು ಸ್ಟಾರ್ ಫ್ಲವರ್ನ ಇಟ್ಕೊಳ್ಳೋ ಅಂಥದ್ದು. ನೀವು ಒಂದು ಕೆಂಪು ಬಟ್ಟೆಲಾದರೂ ಇಟ್ಕೊಬೋದು, ಇಲ್ಲಾಂದರೆ ಪರ್ಸಲ್ಲಿ ಒಂದು ಕಡೆ ಮೂರು ಚಕ್ಕೆ ಮೂರು ಸ್ಟಾರ್ ಫ್ಲವರ್ನ ಇಟ್ಕೊಳ್ಳೋ ಅಂಥದ್ದು. ಅದು ಬೇಗ ಮನಿನ ಅಟ್ರ್ಯಾಕ್ಟ್ ಮಾಡುತ್ತೆ. ನಂತರದಲ್ಲಿ ಅದನ್ನು ಒಂದು ತಿಂಗಳಿಗೊಂದ್ಸತಿ ಅದನ್ನು ಚೇಂಜ್ ಮಾಡೋ ಅಂಥದ್ದು. ಚೇಂಜ್ ಮಾಡಿದಾಗ ಅದನ್ನು ಎಲ್ಲಂದ್ರಲ್ಲಿ ಬಿಸಾಡೋ ಹಾಗಿಲ್ಲ.
ಇಲ್ಲ ಅಂದರೆ ಅದನ್ನು ಸು ಸುಟ್ಟಿ ಒಂದು ಭೂಮಿಗೆ ಹಾಕಿ, ಇಲ್ಲ ಅಂದರೆ ಭೂಮಿಯಲ್ಲಿ ಸ್ವಲ್ಪ ಆಳ ತೆಗೆದು ಅದನ್ನು ಅದರೊಳಗೆ ಹಾಕಿ ಮುಚ್ಚಿ, ಈ ಥರ ಮಾಡ್ಬೋದು. ನಂತರದಲ್ಲಿ ಆ ಪ್ಲೇಸ್ಗೆ ಹೊಸದು ಮೂರು ಚಕ್ಕೆ ಮೂರು ಸ್ಟಾರ್ ಫ್ಲವರ್ನ ಇಟ್ಕೊಬೋದು. ನಂತರ ಯಾವಾಗಲೂ ಕೂಡ ಮನೆಗೆ ನಾವು thanks ಹೇಳಬೇಕು, ಲವ್ I love you ಅನ್ನಬೇಕು. ನಾವು ನೋಡಿ, ಈ ಒಂದು ಹಣಕ್ಕೆ ನಾವು ಯಾವಾಗಲೂ ಹಣನ ನಾನು ಪ್ರೀತಿಸ್ತೀನಿ, ಆ ಹಣ ನನ್ನನ್ನು ಪ್ರೀತಿಸುತ್ತೆ. ನಾನು ಹಣವನ್ನು ತುಂಬ ಇಷ್ಟಪಡ್ತೀವಿ, ಹಣನೂ ಕೂಡ ನನ್ನನ್ನು ತುಂಬ ಇಷ್ಟಪಡುತ್ತೆ. ಹಣಕ್ಕೆ ಬೆಸ್ಟ್ ಫ್ರೆಂಡು ನಾನೇ, ಆ ಬೆಸ್ಟ್ ಫ್ರೆಂಡು ಈ ಹಣ. ಹಾಗೆ ಒಂದು ಹೇಳಬೇಕು. ನಂತರದಲ್ಲಿ I love you so much, ನೀನು ನನ್ನ ಜೀವನದಲ್ಲಿ ಅತಿ ಹೆಚ್ಚು ಯಾವಾಗಲೂ ನನ್ನನ್ನು ಆಕರ್ಷಿಸುತ್ತಿದ್ದೀಯಾ, thank you, thank you so much, ನೀನು ನನ್ನ ತುಂಬ ಕ್ಲೋಸ್ ಫ್ರೆಂಡ್, ಯಾವಾಗಲೂ ನೀನು ನನ್ನ ಹತ್ರ ಇರ್ತೀಯ ಅಂತ ಯಾವಾಗಲೂ thank you ಸಾರಿ ಅನ್ನೋ ಈ ಹಣನ ಹೇಳಿ ನಾವು ಪರ್ಸ್ನೊಳಗೆ ಇಟ್ಕೊತಾ ಬಂದಂಗೆಲ್ಲ ನಮಗೆ ಹಣ ಆಕರ್ಷಣೆ ಆಗುತ್ತೆ.